ರೊಟ್ಟಿ ತಿಂದ್ರೆ ಪ್ರಕೃತಿ ಚಲೋ ಇರ್ತಾವೆ.
ಹ್ಞೂ ರೀ.
ಎರಡನೇದನ್ನ ತಿನ್ನಬಾರ್ದು, ಹೊಟ್ಟೆ ಸಿದಿಲ್ಲ, ರೊಟ್ಟಿ ತಿನ್ನಕ್ಕೆ ಆಗೋದಿಲ್ಲ.
ಹ್ಞೂ. ಹಾಂ.
ಬರೀ ರೊಟ್ಟಿ ತಿಂದ್ರೆ ಕಮ್ಗ ಹೊಟ್ಟೆ ತುಂಬ.
ಹಾಂ.
ರೊಟ್ಟಿ ತಿಂದು ಚಲೋ.
ಹಾಂ ಹಾಂ.
ಕಮ್ಗ ರೊಟ್ಟಿ ತಿಂದ ಒಂದಿಟ ಅನ್ನ ಉಂಡ್ರೆ ಬೇಕಾದ್ರೆ ಒಂದು ತಟ್ಟಗ ತಿನ್ನೋ ಬೇಕಾದ್ರೆ ಉಣ್ಣು ಸಾಕಾತ್ ಬಿಡು.
ಹಾಂ.
ರೊಟ್ಟಿ ತಿಂದು.
ಬರ್ರಿ ಫ್ರೆಂಡ್ಸ, ಇವತ್ತು ಅಜ್ಜಿ ರೀ ಹಕ್ಕಿರ್ಕಿ ಪಚಡಿ ಮಾಡ್ಯಾರು. ಮತ್ತು ಇದನ್ನು ಹೊಲದಾಗ ಡೈರೆಕ್ಟ್ ಅಂದ್ರೆ ಹೊಲಕ್ಕೆ ತಾವ ಹೋಗಿ ತೊಗೊಂಬಂದಾರ. ನೀನು ಸಂಜೆಗಡೆ ಕೊತ್ತಂಬರಿ ಇದನ್ನು ಹಕ್ರಕಿ ತೊಗೊಂಬಂದಾರು. ಮತ್ತು ಪಚಡಿ ಇವತ್ತು ಸಂಜೆಗಡೆ ಮಾಡೋಣ ಅಂದರು. ಅದಕ್ಕೆ ನಾಳೆ ರೊಟ್ಟಿ ಮಾಡ್ತೇನೆ ರೀ ಮಾಡೋಣ ಅಂದದಕ್ಕೆ ಇವತ್ತು ಮಾಡಿದಾರೆ ನೋಡಿರಿ. ರೊಟ್ಟಿ ಕೂಡ ಅವರ ಒಂದು ತೋರ್ಸ್ಯಾರ ನಿಮಗೆ. ಇನ್ನಾರು ದಿನಕ್ಕೆ ಐದೈದು ರೊಟ್ಟಿ ಮಾಡ್ಕೊಂಡು ಬಿಟ್ಟಿರ್ತಾರಂತ.
ಬರ್ಲಿ.
ಮತ್ತು ಇವ್ರು ಒಂದಿಟ್ಟು ಖಾಲಿ ಕುಂದ್ರಲ್ರಿ. ಇದೇ ಲಾಗ್ನ್ಯಾಗ ಐತೆ ತೋರಿಸ್ತೇನೆ ರೀ ನಿಮಗೆ. ಯಾಕಂದ್ರೆ ಹಿಂಗೆ ಶರೀರ ನಾವು ಎಂದು ಇಟ್ಕೋಬೇಕು ಹೇಳ್ರಿ. ಅಷ್ಟು ಶರೀರ ಚಲೋ ಐತೆ ನೋಡ್ರಿ ಅವ್ರದ್ದು. ಎಲ್ಲಿ ತಂದ್ರಿ ಅಜ್ಜಿರಿ ಅದನ್ನ?
ನಮ್ಮ ಮೊದ್ಲಾಗ ಐತಲ್ಲ.
ಹ್ಞೂ ರೀ.
ನಮ್ಮ ಮೊದ್ಲಾಗ ಒಟ್ನ್ಯಾಗ ಐತಿ.
ಹಾಂ ರೀ.
ಅದನ್ನ ಹಂಗೆ ಬಿಟ್ಟಿನೇನ, ಇದನ್ನ ಕಡ್ಲಿ ಇದನ್ನ ಕೀಳುವಾಗ, ಹುಳಿ ಕೀಳುವಾಗ ಅದನ್ನ ಹಂಗೆ ಹರಿದು ಹಂಗೆ ಬಿಟ್ಟಿನ, ಭಾಳ ಆಕತ್ತೆ ಹರ್ಕೊಂಡು.
ಹಾಂ. ಹಾಂ ರೀ. ಹೌದು ರೀ.
ಇದನ್ನ ಮಾಡಿದ್ರೆ ರೋಗ ಕಡಿಮೆ.
ಇದನ್ರಿ?
ಎಷ್ಟು ಪಚಡಿ ಮಾಡಿದ್ರೆ ಭಾಳ ಹಾಕಕ್ಕೆ ಭಾಳ ಹೆಚ್ಚಿನತೆ.
ಹಾಂ ರೀ.
ಮತ್ತು ಇದನ್ನ ಪಚಡಿ ಮಾಡಿ ತಿನ್ಬೇಕು, ಒಬ್ರು ಬಾಯಿಲೆ ತಿನ್ಬೇಕು.
ಹಾಂ ರೀ.
ಹೆಂಗ ಎಲ್ಲ ಮಾಡ್ಬೇಕು ಇದನ್ನ.
ಏನೇನು ಹ್ಯಾಕ್ ಮಾಡ್ಬೇಕು ರೀ ಅಜ್ಜಿ ಇದಕ್ಕೆ?
ಇದ ಖಾರ, ಉಪ್ಪ, ಉಳ್ಳಾಗಡ್ಡಿ, ಎಣ್ಣೆ ಹಾಕಿ ಗ್ಯಾಸ್ ಕಡ್ಡಾಡಿಕೆ ಇಡ್ಬೇಕು.
ಹಾಂ ರೀ. ಹಾಂ. ಹಾಂ. ಹಾಂ ಹಾಂ.
ಇಟ್ಟು ಗ್ಯಾಸ ಇದಾದ ಕೂಡಲೇ ಸಿಂಪಡಿಸ್ಬೇಕು.
ಹಾಂ.
ಒಂದಿಟ ಸಿಂಪಡಿಸಿ ತಾನೇ ಇದು ಕರ್ಕೊತ ಐತೆ.
ಹಾಂ. ಹಾಂ.
ಕರ್ಕೊಂಡು ಪಚಡಿ ಆಕೈತೆ ಅದು.
ಹಾಂ.
ಅಂದ್ರೆ ಇದು ಆರೋಗ್ಯ ಚಲೋ ಹಾತಕ್ಕಿ.
ಹಕ್ರಕಿ ರೀ?
ಹ್ಞೂ, ಹಾತಕ್ಕಿ ಮತ್ತೆ ಭಾಳ ಚಲೋ.
ಹಾಂ.
ಹಾತಕ್ಕಿ ಹೆಚ್ಚಿನ ಹಾತಕ್ಕಿ ಚಲೋ.
ಹಾಂ.
ಹಾತಕ್ಕಿ ಹುಡ್ಕ್ಯಾಡೇ ತಿಂತಾರೆ ನಮ್ಮ ಶಂಕ್ರಪ್ಪ ಒಳ್ಳೆ ಮುಂದಿದ್ದಕ್ಕೆ.
ಹಕ್ರಕಿ ರೀ?
ಅಯ್ಯೋ, ದೊಡ್ಡ ಹಾತಕ್ಕಿ ಕುಣ್ಕೊಂಡ್ಬಿಡ್ತಾನ ನಾವು ಪ್ಯಾಟ್ಯಾಗ.
ಹಾಂ, ಹೌದು ರೀ.
ಅಯ್ಯೋ, ಪ್ಯಾಟ್ಯಾಗ ಕುಣ್ಕೊಂಡು ಬಂದು ತಿಂತಾನೆ.
ಹ್ಞೂ.
ಬಿಡೋದಿಲ್ಲ ಹಾತಕ್ಕಿ. ಹಾತಕ್ಕಿ ತಗೊಂಡು ಬರ್ತಾನೆ. ಚಲೋ.
ಹಾಂ.
ನಮ್ಮ ಮನ್ಯಾಗ ಮೆಣಸಿನ್ಕಾಯಿ ರಗಡಾಗಿದಾವ ಅಂದ್ಬಿಟ್ಟು ಕಡ್ಲಿ ಇದು ಹಾಕುಲಿ ಕರ್ಕೋಬೇಕು, ಗುಳ್ಗಾಯಿ ಹಾಕುಲಿ.
ಹ್ಞೂ. ಹಾಂ. ಹಾಂ.
ಏನಲ್ಲ ಅದು.
ಹ್ಞೂ. ನೀವು ನಿನ್ನೆ ಹೋದ್ರಿ ತಂದ್ರಿ, ಚಲೋ ಆತ್ರಿ.
ತಂದು. ಹ್ಞೂ, ಚಲೋ.
ಹಾಂ.
ಅದಕ್ಕೆ.
ಫಸ್ಟ್ ಹಕ್ರಿಕೆಯನ್ನು ನಾವು ಕಟ್ ಮಾಡಬಾರ್ದಂತ್ರಿ, ಅಂದ್ರೆ ಹೆಂಚ್ಬಾರ್ದಂತ. ಅವನ್ನೆಲ್ಲ ನಮಗೆ ಸೋಸೆ ಏನು ಹಿಂದೆ ಇದಿರ್ತೈತಲ್ರಿ ಬೇರುದು, ಅವನ್ನೆಲ್ಲ ತೆಗೆದೊಗದ ಅದ್ರಾಗ ಮಣ್ಣು ಉಸುಕು ಇರ್ತೈತಂತ. ಅದಕ್ಕೆಲ್ಲ ತೆಗೆದ ನಂತರ ಕಟ್ ಮಾಡಿ ಆಮೇಲೆ ತೊಳಿಬೇಕಂತ. ತೊಳೆಯುವಾಗ ನೀವು ಸಣ್ಣ ಸಣ್ಣಗೆ ಇಟ್ಟು ತೊಳೆದ್ರೆ ಆ ಉಸುಕ ಮಣ್ಣು ಅಲ್ಲೇ ಕುಂದಿರ್ತೈತಿ. ಹಿಂಗೆ ತೊಳಿಬೇಕು ಅಂತ ಹೇಳತ್ತಿರು ಅವ್ರು. ತೊಳೆದು ತೋರ್ಸಾತಿರು. ನಾನು ಡೈರೆಕ್ಟ್ ತೊಳಿಬೇಕು ಅನ್ನತ್ತಿದ್ನಿ ಎಲ್ಲ. ಹಿಂಗೆ ಎರಡು ಮೂರು ಸಲ ತೊಳೀರಿ, ಆ ಉಸುಕ ಮತ್ತು ಮಣ್ಣು ಎಲ್ಲ ಹೋಕತಿ. ಬೇರ್ ಜೊತೆ ಬಂದಿರ್ತದಲ್ಲ ಅದು. ನಂತರ ಇಲ್ಲೇ ನಾವು ಏನು ಮಾಡೋಣ ಅಂತ ಉಳ್ಳಾಗಡ್ಡಿ ಒಂದು ಎರಡು ಮೂರು ಅಥವಾ ಎರಡು ಹೆಂಚೆ ಫುಲ್ ಸಣ್ಣಗೆ ಹೆಂಚ್ಕೊಂಡಿದ್ದಂಥ ಉಳ್ಳಾಗಡ್ಡಿನ ತೊಗೊಂಡು ಈಗ ಆ ಒಂದು ಏನೊಂದು ಬೋಗೋಣಿಗೆ ಹಾಕೋರಿ ಅಥವಾ ಒಂದು ತಾಟ್ನ್ಯಾಗ ಕಲಸ್ರಿ. ಒಂದು ಬೋಗೋಣಿಗೆ ಆ ಹಕ್ಕರ್ಕಿ ಹೆಂಚಿದ್ದು ಹಾಕಿ ಉಳ್ಳಾಗಡ್ಡಿ ಹಾಕ್ಬೇಕಾಕತಿ. ಒಂದು ಎರಡು ಉಳ್ಳಾಗಡ್ಡಿಯನ್ನು ಸಣ್ಣದಾಗಿ ಹೆಂಚೆ ಹಾಕ್ಬೇಕಾಕತಿ.
ನಂತರ ಇಲ್ಲಿ ಕುಟ್ಟಿದ ಖಾರಲ್ಲ ಅಜ್ಜಿದ. ಹ್ಞೂ ಹ್ಞೂ
ಉಪ್ಪ ಖಾರ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಿ ಒಂದಿಟ್ಟ ಕಾಂದಿನಿ ಹಾಕಿ ಮಾಡಿ ಬಿಡೋದು ನೋಡ.
ಹಾಂ ಹಾಂ
ರೊಟ್ಟಿ ಹಾಕ್ಕೊಂಡು ತಿನ್ನೋದು.
ಇದನ್ರಿ ಸುಡು ಸುಡು ರೊಟ್ಟ್ಯಾಗ ರೀ.
ಸುಡು ಸುಡು ರೊಟ್ಟಿ. ಹಾಂ, ಹಚ್ಕೊಂಡು ತಿಂದ್ರೆ ರೊಟ್ಟಿ ಹೆಚ್ಚಾಕತಿ.
ಒಗ್ಗರ್ಣೆ ಕೊಡ್ಬೇಕ್ರಿ ಅಜ್ಜಿ, ಹಸಿ ಎಣ್ಣೆನ ಹಾಕ್ಬೇಕ್ರ?
ಏ ಇಷ್ಟ ಸಾಕು.
ಹಾಂ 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 ಹಾಂ
ಏನು ಒಗ್ಗರಣೆ ಇದನ್ನ ಮಾಡೋ ಪಲ್ಯ ಎಲ್ಲ ಹೆಂಗೆ ಮಾಡಿ ನಂಗಿಲ್ಲ.
ಹಾಂ ಹಾಂ ರೀ.
ರೊಟ್ಟಿ ತಿನ್ನಾಕ ಸುಮ್ಮನೆ ಖಾರ ಹತ್ತಬಾರ್ದು, ಕಂಪು ಹತ್ತತ್ ಬಾಯಾಗ ಅಂತೇಳಿ ಹಾಕುದು.
ಹಾಂ ಎಣ್ಣೀರ ರೀ, ಎಣ್ಣೆ ಹಂಗೆ ಹಂಗೆ ಹಾಕೋದ್ನ ರೀ.
ಹ್ಞೂ ಹ್ಞೂ ಅದಕ್ಕೆ ನಾವು ಇದನ್ನ ಮಾಡಿ ಹಾಕೋಂಗಿಲ್ಲ.
ಹಾಂ
ಅದೇನು ಪಲ್ಯ ಮಾಡುವಂಗಿಲ್ಲ ಇದನ್ನು
ಹಾಂ ಇದ್ರ ಹಕ್ಕರ್ಗಿ ಪಲ್ಯ ಮಾಡೋಂಗಿಲ್ಲ ರೀ ಇದನ್ನು.
ಮಾಡುದ್ರ ಇದನ್ನ ಇಲ್ಲ ಹಿಂಗೆ ಇದನ್ನ ಕಲಸಿ ಹಾಕುದು.
ಹಾಂ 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 ಹಾಂ
ಹಿಂಗೆ ಹೆಂಗೆ ತಿನ್ನೋದು ಇದನ್ನು ಪಚಡಿ ಮಾಡ್ಕೊಂಡ ತಿನ್ನೋದು.
ಹಾಂ ಹಾಂ ರೊಟ್ಟೆ ಚಲೋ ಕಲ್ತವ್ರಿ ಅಜ್ಜಿ ಇದು.
ಹಾಂ, ಮತ್ತೆ
ಮೊದಲೆಲ್ಲ ಹಿಂಗೆ ತಿಂತಿರಲ್ಲ ರೀ?
ಹೌದು, ಅದು ಯಾರು ತಿಂತಾರೆ ಈಗ.
ಹಾಂ ಹಾಂ ಅಜ್ಜಿ ನೀವು ಜಾಸ್ತಿ ಜೋಳದ ರೊಟ್ಟಿ ಮಾಡ್ತಿದ್ರ ಸಜ್ಜಿ ರೊಟ್ಟಿರ?
ಏ ಜೋಳ ರೊಟ್ಟಿವ ಸಜ್ಜಿ ರೊಟ್ಟಿ ಮಾಡ್ತೀವ, ಜೋಳ ರೊಟ್ಟಿ.
ಹ್ಞೂ ರೀ, ಜೋಳದ ರೊಟ್ಟಿ.
ಹ್ಞೂ, ಬಿಳಿ ಜೋಳ
ಈಗಾದ್ರೂ ನೋಡ್ರಿ ನಮ್ಮ ಫ್ರೆಂಡ್ಸ, ಅಜ್ ಅಜ್ಜಿ ರೀ ಅಜ್ಜಿ ನಿಮ್ಗೆ ಇಡ್ಲಿ ದೋಸೆ ಅಂತ ತಿಂತೀರ, ಈಗಾರು ರೊಟ್ಟಿ ತಿಂತೀರ?
ನಾವು ರೊಟ್ಟಿನ ತಿಂತೀವ, ಮತ್ತಿಂದ ಏನಿಲ್ಲ.
ಹ್ಞೂ ಎಷ್ಟು ರೊಟ್ಟಿ ಮಾಡ್ತೀರಿ ದಿನಕ್ಕೆ ಊರಿಗೆ ಹೋದ?
ಮೊದಲು ದಿನಕ್ಕೆ ಒಂದು ಐದಾರ.
ಐದಾರು ರೀ.
ಹ್ಞೂ, ಐದಾರು ರೊಟ್ಟಿ.
ಹಾಂ ಹಾಂ ಉಪ್ಪಿಟ್ಟ ಗಿಪ್ಪಿಟ್ಟ ಏನು ತಿನ್ನಲ್ಲ ನೋಡ್ರಿ ಅಜ್ಜಿ ರೀ.
ಅದು ಏನು ತಿನ್ನೋದಿಲ್ಲ ಇಲ್ಲವ, ಯಾವಾಗ ಮನಸ್ಸಿಗೆ ಬಂದ್ರೆ ಮಾಡ್ಕೊಂಡು ತಿನ್ನೋದು, ಇಲ್ಲ ತಿನ್ನೋದು.
ಹಾಂ ರೀ ಹಾಂ ರೀ ಹಾಂ ಹಾಂ
ರೊಟ್ಟಿ ಪಲ್ಯವ ಅನ್ನ. ಮೊದಲ ನುಚ್ಚು ಮಾಡ್ತಿದ್ದೀವ, ನುಚ್ಚ ಹಾಲ ಉಣ್ತಿದ್ವು, ಎಮ್ಮೆ ಹಾಲು ಉಣ್ತಿದ್ವ.
ನುಚ್ಚು ಮಾಡ್ತೀವಿ. ಹಾಂ ರೀ. ಮತ್ತು ಎಮ್ಮಿ ಎಲ್ಲ ಕಟ್ಟಾರಿ, ಒಂದು ಇಟ್ಟು ತುಪ್ಪ ತಿಂದಿಲ್ಲ ಅಂತ ನೋಡ್ರಿ ಅಜ್ಜಿ. ಈಗಾರು ತುಪ್ಪ ತಿನ್ನಲ್ಲ?
ಒಟ್ಟ ಈಗ ಒಟ್ಟ ಆರು ನಾಲ್ಕು ಎಮ್ಮೆ ಕಟ್ಟಿದ್ರು ತುಪ್ಪಿಲ್ಲ.
ಹಾಂ ತುಪ್ಪ ಒಟ್ಟ ತಿಂದಿಲ್ರಿ?
ತುಪ್ಪ ಇಲ್ಲ, ಉಂಡು ತುಪ್ಪ ಉಂಡು ತಾವಣ್ಯಾಗ ಉಂಡಿ ಇಲ್ಲ.
ಉಂಡಿಲ್ರಿ?
ಹ್ಞೂ, ಒಟ್ಟ ಇಟ್ಟಾನೆ ಇಲ್ಲ.
ಯಾಕೆ ಮೊದಲಿಂದ ಇಷ್ಟ ಆಗೋಲ್ಲ ಹೆಂಗ್ರಿ?
ಯಾವಾಗಿದ್ರು ಹಡದ್ರು ತಿಂದಿಲ್ಲ.
ಹೌದ್ರಿ.
ಹಡದ ಮಕ್ಕಳು ಬೇಕಾದ ಇದು ಮಾಡ್ರು ತಿಂತಿರ್ತಿದ್ದೇವೆ ನಾ.
ಹಾಂ ಪಚಡಿ ಅಂತೂ ಭಾರಿ ಮಸ್ತ್ ಆಗೈತೆ ನೋಡ್ರಿ ಅಜ್ಜಿದ.
ಹ್ಞೂ, ಮತ್ತು ಉಂಡಿನ ಕಟ್ತೇವೆ, ಅಂಟಿನ ಅಂಟಿನ ಉಂಡಿನ ಅಂಟ ಅಂಟ ಕರ್ದ ಹಾಕಿ ಅಂಟಿನ ಉಂಡೆ ಕ ಕಟ್ಟಿ ಬೇರೆ.
ಉಂಡಿನಾರೆ ಅಂಟಿನ ಉಂಡಿ. ಹಾಂ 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 ಹೌದ್ರಿ.
ಈಗ ಸದ್ಯ ನೆನೆಸ್ತಾರೆ ನೋಡ್ರಿ ಕಂಬ ಬಡಿಗಾರ ಹುಡುಗಿ ಮೊನ್ನೆ ಭೇಟಿ ಆದ್ರೆ ಯಮ್ಮ ನಿನ್ನ ಉಂಡಿ ತಿರ್ಕೊಂಡು ನಂದಂತ ಬಾ.
ಹಾಂ
ಮತ್ತು ಹಸಿಗಿನ ಹಾಲ ಇದನ್ನ ಕೆಣಿ ತರವಲ್ಲ ಜ್ವಾಡಿ ಒಯ್ಯಾರ, ರವಾ ಹಿಟ್ಟ ನುಚ್ಚ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಒಯ್ಯಾರು.
ಹಾಂ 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 ಹಾಂ
ಮನೆಗೆ ಬಂದು ಬಂದು ಚಾ ಪುಡಿ ಸಕ್ರೆ ಎಲ್ಲ ಒಯ್ಯಾರ ಅಂಗಡಿಗೆ.
ಫ್ರೆಂಡ್ಸ ನಿನ್ನ ನೋಡ್ರಿ, ನಾನಾ ಅಜ್ಜಿ ಹೊಲಕ್ಕೆ ಹೊಂಟಿದ್ರು, ಬಂದಾರ ಊರಿಂದ ಬಂದ, ಅವ್ರಿಗೆ ಹೇಳಿ ಕಳ್ಸೀನ್ರಿ.
ಹ್ಞೂ ಹ್ಞೂ
ಅವ್ರು ಬಂದಾಗ ಹೊಲಕ್ಕೆ ಹೋಗಿ ಬಂದ್ರು, ಇವ್ರು ನಮ್ಮ ಯಜಮಾನ್ರು ತರೋದಿಲ್ಲ, ಅಜ್ಜಿನ ತೊಗೊಂಬ ಅಂದಿರು, ತೊಗೊಂಬ ಅಂದಿನಿ. ಅವ್ರು ನಿನ್ನೆ ಹಕ್ಕರ್ಕಿ ತೊಗೊಂಬಂದ್ರು, ಹಕ್ಕರ್ಕಿ ಕೊತ್ತಂಬರಿ ಮತ್ತು ಇದನ್ನ ತಂದ್ರಲ್ರಿ ಅಜ್ಜಿ, ಏನೋ ಇವನ್ ತಂದಿರ ಕಾಳು ರೀ, ಏನ್ರಿ ಅವ ಇದ್ರಿ ತೊಗರಿ.
ಹ್ಞೂ ತೊಗರಿ ತೊಗರಿ ಕಾಳು.
ಹಾಂ ತೊಗರಿ ತೊಗರಿ ಕಾಳು ತೊಗೊಂಬಂದಿದ್ರಿ.
ಹ್ಞೂ, <laughs> ತೊಗರಿ ಕಾಯಿ ಅದಾವ್ರಿ.
ಮತ್ತು ಸಬ್ಬಸ್ಗಿ ಇದನ್ನ ತಂದಾರ ಹಚ್ಚಾಕ, ಹೊಲ್ದಾಗ ಹಚ್ಚಾಕ ಬೀಜ ರೀ.
ಹ್ಞೂ, ಬೀಜ ರೀ. ಹ್ಞೂ, ಸಬ್ಬಸಿಗೆ ಹೊಲ್ದಾಗ ಹೋಗ್ರ ನಮ್ಗೆ ತಿನ್ನಾಕ ಬರ್ತೈತಿ ಅವು.
ಹ್ಞೂ ಈಗ ರೊಟ್ಟಿ. ಹಾಂ ಹೌದ್ರಿ.
ಉಣ್ಕೊಂಬಂದ್ರೆ ತಿನ್ಕ ಹೊಲ್ದಾಗ ಚಲೋ.
ಹೌದು ಹೌದ್ರಿ.
ಹೊಲ್ದಾಗ ಹೋಗಿದೀವಿ ಅಂದ್ರೆ ನಾಡ್ತಾವು, ಹೆಂಗಿದ್ರು ಬಿತ್ತದ ಕರೆ ನಾಟ್ತಾವು.
ಹೌದು ಹೌದು ಹೌದ್ರಿ.
ಹರ್ಕೊಂಬಂದ್ರೆ ಒಂದು ಹಿಡಿ ಹರ್ಕೊಂಬಂದ್ರೆ ಮೆಂತ್ಯವ ಸಬ್ಬಸಿಗೆ ಹಾಕಿ ಮುಗಿದ್ ಬಿಡುದು ಹೊಲ್ದಾಗ.
ಹ್ಞೂ ಹಾಂ ಹಾಂ ಹಾಂ.
ಮುಗಿದ್ ಬಿಟ್ರೆ ನಾಡ್ತಾವು. ಅದು ಹೊಲ್ದಂದು ಬ್ಯಾರೆ ಆಕತಿ, ಪ್ಯಾಟ್ಯಾನ್ ಕುಡ್ಕೊಂಡ್ ಬಂದದ್ದು ಬ್ಯಾರೆ ಆಕತಿ.
ನಾನಾ ಈಗ ಅಜ್ಜಿಗೆ ಒಮ್ಮೆ ಗಾಡಿ ಮ್ಯಾಗ ಬಿದ್ದಾಯಿಂದ ಕೈ ನೋವು ಆಗೈತ್ರಿ, ರೊಟ್ಟಿ ಮಾಡಕ್ಕೆ ಬರೋದಿಲ್ಲ ರೀ.
ರೊಟ್ಟಿ ದಿಪ್ಪನ್ ರೊಟ್ಟಿ ಮಾಡಾಕ.
ದಿಪ್ಪಕ್ಕ ನೋಕಾವ್ ರೊಟ್ಟಿ ಕಾವು ನಾನೇ ನಾನಾ ಮಾಡ್ತಾರೆ ರೊಟ್ಟಿ ರೀ.
ಹ್ಞೂ ಹ್ಞೂ.
ಈಗ ಬಿಸಿ ರೊಟ್ಟಿ ಜೊತೆ ಇದನ್ನ ತಿಂದ ಬಿಡೋಣ್ರಿ ಫ್ರೆಂಡ್ಸ. ಈಗ ರೊಟ್ಟಿ ಮಾಡ್ತೇನೆ ರೀ ಫ್ರೆಂಡ್ಸ. ಟೈಮ್ ಈಗ ಎರಡು ಗಂಟೆ ಆಗ್ತೈತ್ರಿ. ನಾನು ರೊಟ್ಟಿ ಮಾಡತ್ತನು, ಅಜ್ಜಿನ ಊಟಕ್ಕೆ ಕರಿಯಾಕೆ ಬರಾಕಂತ ಬಂದನಿದೆ. ಆದ್ರೆ ಅಜ್ಜಿ ಏನು ಕೆಲಸ ಮಾಡತ್ತಾರ ಅಂತೇಳಿ ನೋಡ್ರಿ. ಯಾಕಂತಂದ್ರೆ ಕಂತ್ ಅಂದ್ರೆ ನಮ್ಮ ಯಜಮಾನ್ರು ಬೈತಾರೆ, ಕೆಲಸ ಮಾಡಕ್ಕೆ ಹೋಗಬೇಡ ಅಂತಂದ್ರು. ಆದರೂ ಕೆಳಗೆ ಏನು ಕೆಲಸ ಮಾಡತ್ತಾರ ತೋರಿಸ್ತಾರೆ ನೋಡ್ರಿ ನಿಮ್ಗೆ ಲೈವ್. ಫ್ರೆಂಡ್ಸ ನೋಡ್ರಿ, ಅಜ್ಜಿ ಏನು ಕೆಲಸ ಮಾಡತ್ತಾರ ಅಂತೇಳಿ. ನಮ್ಗೆ ಹಿಂಗೆ ಕುಂತ ಐದು ನಿಮಿಷ ಕುಂದ್ರಾಕ ಬರೋದಿಲ್ಲ ನೋಡ್ರಿ ಅವ್ರು ಹೆಂಗೆ. ನಮಗಂತೂ ಇದನ್ನು ಸ್ವಚ್ಛ ಮಾಡೋದು ಬಿಡ್ರಿ, ಸುಳ್ಳು ಹೇಳೋದು ಯಾಕ್ರಿ. ನಾವೇನು ಮಾಡ್ತೇವೆ ಅಂದ್ರೆ ಮೊನ್ನೆ ಯಜಮಾನ್ರು ಅಲ್ಲೆಲ್ಲ ಸುಟ್ರು ನೋಡ್ರಿ, ಇದು ಎಲ್ಲ ಕಸ ಕೂಡ ಹಾಕಿ ಸುಟ್ಟಿರ್ತೇವೆ. ಆದ್ರೆ ಅಜ್ಜಿ ಏನು ಮಾಡ್ತಾರೆ, ಕ್ಲೀನಿಂಗ್ ಚಾಲು ಅವ್ರು ಬಂದು ಊರಿಂದ ಬಂದು ಇಲ್ಲಿ ಹೆಗ್ಗಣ ಅಡ್ಡಾತತಿ ಅಂತ ನೋಡ್ರಿ. ಇಲ್ಲ ಹೆಗ್ಗಣ ಏನೋ ಹತ್ತೈತಂತ, ಅದಕ್ಕಾಗಿ ಹಿತ್ತಲಾಗ್ರಿ ಇದು ಹಿತ್ತಲಾಗ ಸ್ವಚ್ಛ ಮಾಡತ್ತಾರ ಹೆಂಗೆ. ನಮ್ಮ ಮನೆಗೆ ಬಿಟ್ಟು ಜಾಗ ಕುಲ್ಲ ಐತ್ರಿ, ಅಂದ್ರೆ ಹುಳ ಹುಪ್ಡಿ ಬರ್ತಾವ ಅಂಥೇಳಿ ಸ್ವಚ್ಛ ಮಾಡ್ತಾರೆ ನೋಡ್ರಿ ಇದನ್ನ. ಇಲ್ಲೇ ಎಲ್ಲ ಸ್ವಚ್ಛ ಮಾಡ್ಯಾರ ನೋಡ್ರಿ. ಅಂದ್ರೆ ನಮ್ಮ ಹೊರಗಡೆಗೆ ಏನಾರು ಹುಳ ಹುಪ್ಡಿ ಬರ್ತಾವ ಅಂಥೇಳಿ ಕ್ಲೀನಿಂಗ್ ಮಾಡ್ತಾರೆ ರೀ. ನಾನು ಮಾಡಕ್ಕೆ ಕಳೆಯೋದು ತೆಗ್ಯಾಕೆ ಬರಲ್ಲ ಬಿಡ್ರಿ. ಆದ್ರೆ ಅಜ್ಜಿ ನೋಡ್ರಿ ಹೆಂಗೆ ಮಾಡತ್ತಾರ. ಹೊಲದಾಗ ಹಿಂಗೆ ನೋಡ್ರಿ. ಅದಕ್ಕೆ ನಾವು ಯಜಮಾನ್ರ ಅಜ್ಜಿ ಬರ್ಗೊಡ್ದ ಎಲ್ಲ ಆಳು ಹಚ್ಚೆಲ್ಲ ಕೆಲಸ ಅಂದ್ರೆ ಕಳೆ ತೆಗ್ಯಾಕೆ ಬರ್ತಾರಲ್ರಿ ಹೆಣ್ಮಕ್ಳು, ಅವ್ರು ಹಚ್ಚಿ ಮುಗ್ಸಿದ್ರು. ಈಗ ನಿನ್ನೆ ಅಜ್ಜಿ ಹೊಲಕ್ಕೆ ಹೋಗಿ ಬಂದು ಹೊಲ್ದಾಗ ಏನು ಕಸ ಇಲ್ಲ ಇಲ್ತು ಏನು ಎಲ್ಲ ಸ್ವಚ್ಛ ಐತೆ ಅನ್ನತ್ತಿದ್ರು. ಹೊಲ್ದಾಗಿಲ್ಲ ನೋಡ್ದೆ ಮನೆ ಹಂತೆಗದ್ ಸ್ವಚ್ಛ ಮಾಡತ್ತಾರ ನೋಡ್ರಿ. ಅಜ್ಜಿ ಅದನ್ನೆಲ್ಲ ಇದು ಮಾಡ್ಬ್ಯಾಡ, ಬಿಟ್ಟು ಬಂದು ಬಿಡ್ರಿ. ಊಟ ಮಾಡತ್ರ ಬರ್ರಿ.
ಒಂದ ಕೈಲೇ ಬಡಿಯೋದು ರೊಟ್ಟಿ, ಎರಡು ಕೈಲಿ ಬಿಡಿಯಾಕ ಬರುವಂಗಿಲ್ಲ.
ಎರಡು ಕೈಲಿ ಬಿಡಮ್ಮ.
ಹ್ಞೂ.
ಬರ್ಲಿ.
ಬಿಸಿ ರೊಟ್ಯಾಗ ಹೊಂತದ ಬಿಡ್ರಿ ಹಂಗಾರೆ ಅಜ್ಜಿ ಇದು.
ಹ್ಞೂ, ಮತ್ತೆ ಅದೇನು ತೆಗೆದು ರೊಟ್ಟಿ ತಿಂದ್ರೆ ನಡಿತೈತೆ ಅದ್ರ.
ಹ್ಞೂ ರೀ.
ಯಾವ್ದಾರು ಬೇಕಾದ್ರೆ ಹಾಕ್ತೀನಿ.
ಹಾಂ, ಈ ಪಚಡಿ ಅಂತೂ ಮಸ್ತ್ ಆಗೈತಿ. ರೊಟ್ಟಿ ಊಟನ ಹೆಚ್ಚು ಊಟ ಮಾಡ್ತಿರಲ್ಲ ಅಜ್ಜಿರೇ?
ರೊಟ್ಟಿ ಅನ್ನವ ಅನ್ನ ಉಣ್ಣೋದಿಲ್ಲ ಭಾಳ.
ಹ್ಞೂ ಹ್ಞೂ ರೀ, ರೊಟ್ಟಿನ ರೀ.
ನಾವು ಉಪ್ಪಿಟ್ಟು ಮಾಡೋದಿಲ್ಲ, ಅನ್ನ ಮಾಡೋದಿಲ್ಲ, ಎರಡು ರೊಟ್ಟಿ ಅದ ಮಾಡ್ಕೊಂಡು ತಿಂದ್ಬಿಡು.
ಈಗ ಅಜ್ಜಿ ರೀ ಮಗುಗೆ ಹಚ್ಕೊಡಕ್ಕೆ ಹೊಂಟಾರ ನೋಡ್ರಿ.
ರೊಟ್ಟಿ ತಿಂದ್ರೆ ಪ್ರಕೃತಿ ಚಲೋ ಇರ್ತಾವೆ.
ಹ್ಞೂ ರೀ.
ಅನ್ನ ಇದನ್ನ ತಿನ್ನಬಾರ್ದು, ಹೊಟ್ಟೆ ಹಸಿದಿಲ್ಲ, ರೊಟ್ಟಿ ತಿನ್ನಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಬರೀ ರೊಟ್ಟಿ ತಿಂದ್ರೆ ಕಮ್ಗ ಹೊಟ್ಟೆ ತುಂಬ್ತದೆ.
ಹ್ಞೂ ಹ್ಞೂ ಹ್ಞೂ
ರೊಟ್ಟಿ ತಿಂದ್ರೆ ಚಲೋ. ಕಮ್ಗ ರೊಟ್ಟಿ ತಿಂದು ಒಂದಿಟ್ಟು ಅನ್ನ ಉಂಡ್ರೆ ಬೇಕಾದ್ರೆ ಒಂದು ತಟ್ಟೆ ತಿನ್ನು, ಬೇಕಾದ್ರೆ ಉಣ್ಣು, ಸಾಕಾತ್ ಬಿಡು.
ಹಾಂ ಹಾಂ ರೀ.
ರೊಟ್ಟಿ ತಿನ್ಬೇಕು. ಹ್ಞೂ
ನೀವು ಊಟ ಮಾಡಿರಿ ಜಿಂಗಾರ, ನಾ ಉಳ್ಕಿದ ರೊಟ್ಟಿ ನಾ ಮಾಡ್ತೇನೆ.
ಹ್ಞೂ ಹ್ಞೂ ಮಾಡಿ.